ರಾಜುಗೌಡರು ಎಲ್ಲಿ ಹೋದ್ರು ಭಾಷಣ ಮಾಡ್ತಾರೆ ಸರ್. ನಾನೇ ಭಾಷಣ ಮಾಡಿನ, ಅವ್ರ ಪರವಾಗಿ ಹೇಳ್ತೀನಿ ಇದನ್ನ. ಹಾಲು ಮತ ಸಮಾಜಕ್ಕೆ ನಾನು ಅದು ಮಾಡೀನಿ, ಇದು ಮಾಡೀನಿ, ಅದು ಮಾಡೀನಿ, ಇದು ಮಾಡೀನಿ ಅಂತ.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgir.
ಎರಡ್ ಸಾವಿರದ ನಾಲ್ಕರಾಗ ನೀವು ಎಂ ಎಲ್ ಎ ಆದ್ಮೇಲೆ ಎರಡ್ ಸಾವಿರದ ಆರರಲ್ಲಿ A B P J D ಸಿದ್ದರಾಮಯ್ಯನವರ ಪಕ್ಷ A B P J D ಅಂತ ಮೂರು ಜನ ಕುರುಬರಿ ನೀವು ಜಿಲ್ಲಾ ಪಂಚಾಯತ್ ಸದಸ್ಯರು ಮಾಡಿದ್ರಿ, ಒಪ್ಪತ್ತಿ. ಎರಡ್ ಸಾವಿರದ ಎಂಟರಾಗ ರಿಸರ್ವೇಶನ್ ಬಂತು, ಎಸ್ ಟಿ ರಿಸರ್ವೇಶನ್. ಯಾಕಂತಂದ್ರ ಎರಡ್ ಸಾವಿರದ ನಾಲ್ಕರಾಗ ಶಿವಣ್ಣ ಮಂಗ್ಯಾಳವರು ಪ್ರತಿಸ್ಪರ್ಧಿ ಆಗಿದ್ರು ಅವಾಗ. ಎರಡ್ ಸಾವಿರದ ಎಂಟರಾಗ ರಿಸರ್ವೇಶನ್ ಬಂದ ಮೇಲೆ ಹಾಲು ಮತ್ತ ಸಮಾಜದವರಿಗೆ ರಾಜುಗೌಡ ಮರ್ತು ಬಿಟ್ಟ. ಯಾಕಂತಂದ್ರ ಎರಡ್ ಸಾವಿರದ ಎಂಟರಾಗ ಏನೋ ರಿಸರ್ವೇಶನ್ ಆಗಿದ್ದಿಲ್ಲ ಅಂತಂದ್ರ ಮತ್ತಿನ್ನು ಮೂವರಿಗೆ ಮಾಡ್ತಿದ್ದ. ಎರಡ್ ಸಾವಿರದ ಎಂಟರಾಗ ಎಷ್ಟೇ ಆಯ್ತಲ್ಲ, ಹಂಗಾಗಿ ಅತ್ತಿಗೆ ಏನಾಗ್ಬಿಡ್ತು, ಇವೇನು ಹಾಲು ಮತ್ತು ವಸ್ತ್ರ ಇಲ್ಲೇ ಬಿದ್ದಿರ್ತಾವ, ಇವಾಗ ಹೆಂಗ್ ನೋಡ್ಕೊಂಡು ಹೋದ್ರನ್ನ ಹೇಳ್ಕೆಂತ ಡೋಳ ಬಾರ್ಸಿ ಅಂತ ಹೋಗಿ ಬಿಡೋದು ಅಂತ ತಿಳ್ಕೊಂಡ. ಆದ್ರ ರಾಜಾ ವೆಂಕಟಪ್ಪ ನಾಯಕರು ಎರಡ್ ಸಾವಿರದ ಹನ್ನೊಂದರಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ಕೂಡ ಮೂರು ಜನಕ್ಕ ಜಿಲ್ಲಾ ಪಂಚಾಯತ್ ಸದಸ್ಯರು ಮಾಡಿದ್ರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರನ್ನು ಮಾಡಿದ್ರು, ಉಪಾಧ್ಯಕ್ಷರನ್ನು ಮಾಡಿದ್ರು, ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಮಾಡಿದ್ರು, ನಮ್ ನಿಂಗರಾಜ ಅಣ್ಣಗ ಬ್ಲಾಕ್ Congress ಅಧ್ಯಕ್ಷರು ಮಾಡಿದ್ರು. ಇವತ್ತು ಒಂದೇ ಒಂದು ಉದಾಹರಣೆ ತಗೋರಿ. ಇವತ್ತೇನಿಲ್ಲ, ನಾವೆಲ್ಲ ಸೇರ್ಪಡೆ ಆಗಿವಲ್ಲ, ನಾನು ಒಬ್ಬನೇ ಸೇರ್ಪಡೆ ಆಗಿನಿ ಅಂತ ಹೇಳ್ತೇನೆ. ಈಗ ಅವ್ರ ಪಿಕ್ಚರ್ಗಳು ಸ್ಟೇಟಸ್ನಾಗ ಬರ್ತವೆ ಸಂಜೆಟಿಗೆ, ಏ ಕೋಯಿನವರೇ ಇದರ ಕೋಯಿನೇ ಅಂತಂದು. ಮೈ ಬೋಲ್ತಾ ರಾಜುಗೌಡ ಸಾಬ್ ತುಮಾರ್ ಕೋ ಪಿಕ್ಚರ್ ಜೂನ್ ಚಾರ್ ತಾರೀಕು ದಿಖಾತಾ ಹೂಂ. ಯಾಕಂತಂದ್ರ ಅವ್ರ ಕೆಲ್ಸನೇ ಸೋಷಿಯಲ್ ಮೀಡಿಯಾ. ಒಂದು ಹುಲಿ ಅದೇನು ಸಿದ್ದಾಪುರ ಚಿರತೆ ಬಂದಂತಲ್ಲ, ಅದ್ರಂಗ ಅವ್ರು ಚಿರತೆ ಬಂದ ಚಿರತೆ ಬಂದ ಅಂತಾರೆ, ಎಲ್ಲದಂತ ಗೊತ್ತಾಗಲ್ಲ. ಹಾ ಅದ್ರಂಗ ನಮ್ ಭೀಮರಾಯಣ್ಣ ಹೆಂಗ ಹೇಳಿದ್ರ ದೇವತ್ಕಲ್ನಾಗ ಯಾರು ಏಯ್ ನಾಲ್ಕು ಕೋಟಿ ಇಲ್ರಿ ಅವನಿಂದ ಸೇರಿದ ನಾಲ್ಕು ಕೋಟಿನ ಮನುಷ್ಯ, ನಾಲ್ಕು ಕೋಟಿನ ಮನುಷ್ಯನ ಬೆಲೆ ಇವತ್ತ ತಾಲೂಕಿನಾದ್ಯಂತ ತೋರಿಸಿರ್ತಕ್ಕಂಥ ಭೀಮರಾಯನ ಮೂಲಿ ಮನಿ ಅದನ್ನ ತಲೆಗೆ ಇಟ್ಕೋರಿ. ಯಾರನ್ನು ಅಲ್ಲಗಳಿಬಾಡ್ರಿ. ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಿತ್ವ, ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ಒಬ್ಬ ಸಮಾಜದ ಮುಖಂಡ, ಯಾರನ್ನು ಕೂಡ ನೀವು ಕಡೆಗಣಿಸ್ತೀರಿ. ನೀವಷ್ಟೇ ಲೀಡರ್ಗಳಲ್ಲ, ನಿಮ್ಮಿಂದಿರ್ತಕ್ಕಂಥ ಚೇಲಗಳು ಲೀಡರ್ಗಳಲ್ಲ, ನಿಮ್ಮಿಂದ ದುಡ್ಡು ಮಾಡ್ಕೊಳ್ಳೋ ಲೀಡರ್ಗಳಲ್ಲ. ನಿಮಗೋಸ್ಕರ ರಾತ್ರಿ ಹಗಲು ಹನ್ನೆರಡು ಗಂಟೆ ಒಂದು ಗಂಟೆ ಅಂತ ಹೇಳಲಾರ್ದ ನೀವ್ ಹೇಳಿ ಬಿಡ್ಲಿ ದುಡಿತನಲ್ಲ, ಅವ ನಿಜವಾದ ಮುಖಂಡ, ನಿಜವಾದ ಕಾರ್ಯಕರ್ತ. ಹಂಗಾಗಿ ಇವತ್ತು ನಾನು ಯುವ ಮೋರ್ಚಾ ಅಧ್ಯಕ್ಷ ಕೇಳಿದ್ದೆ.
BJP ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಒಂದು ಸಲ ಅಲ್ಲ, ಎರಡ್ ಸಾವಿರದ ಹದಿನೇಳರ ಕೇಳಿದೆ, ಇಲ್ಲ ತಮ್ಮ BJP ಪಕ್ಷದ ತಳಮಟ್ಟದಿಂದ ಬೆಳಿಬೇಕು. ಆಯ್ತಣ್ಣ ಅಂದ್ರೆ. ಎರಡ್ ಸಾವಿರದ ಇಪ್ಪತ್ತರ ಕೇಳಿದೆ, ಆ ಆಯ್ತು, ಎಲ್ಲ ಒಂದ್ ಕಡೆ ಮೀಟಿಂಗ್ ಮಾಡಿದ್ರು, ನನಗೇನೋ ಜಾತಿವಾದಿ ಪಟ್ಟ ಕಟ್ಟಿದ್ರು. ನಾನ್ ಕೇಳಿದೆ, ಅಣ್ಣ ನೀನ್ ಜಾತಿವಾದಿ ಅಂತ ಹೇಳ್ತೀನಿ ನನಗ, ನೀನು ಜಾತಿ ಓಟ್ ಹಾಕ್ಸಂತ ನನಗೆ ಯಾಕೆ ಕಳಿಸ್ತಿ ಅಂತ ಕೇಳಿದೆ ನಾನು. ಇಲ್ಲ, ಸಂಘ ಪರಿವಾರದಾಗಿರ್ಬೇಕು, ಅವಾಗ ನಿನಗೆ ಅಧ್ಯಕ್ಷ ಆಗ್ತದ, ಪ್ರಧಾನ ಕಾರ್ಯದರ್ಶಿ ಮಾಡ್ತೀವಿ ಅಂದ್ರು. ನಾನು ಹೇಳಿದೆ, ಅಣ್ಣ ನಿಮ್ ತಮ್ಮನಾಗಿರ್ತೀನಿ, ನೀನ್ ಎಮ್ ಎಲ್ ಎ ಇದಿ, ನಿಮ್ ತಮ್ಮನಾಗಿರ್ತೀನಿ, ನನಗೆ ಯಾಕೆ ಬೇಕು ಪ್ರಧಾನ ಕಾರ್ಯದರ್ಶಿ ಅಂದ್ರೆ. ಒಂದ್ ಹೋಯ್ತು, ಎರಡನೇ ಸಲನೂ ಹೋಯ್ತು, ಮೂರನೇ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಯುವ ಮೋರ್ಚಾ ಅಧ್ಯಕ್ಷ ಕೇಳಿದೆ. ನಾನೇನ್ ಜಿಲ್ಲಾ ಪಂಚಾಯತ್ ಟಿಕೆಟ್ನು ಕೇಳಿಲ್ಲ, ಆತನ ಎಂ ಎಲ್ ಎ ಟಿಕೆಟ್ನು ನಾನು ಕೇಳಿಲ್ಲ. ನಾನು ಪಕ್ಷಕ್ಕಾಗಿ ದುಡಿಯಕ ಯುವ ಮೋರ್ಚಾ ಅಧ್ಯಕ್ಷ ಕೇಳಿದೆ. ಯುವ ಮೋರ್ಚಾ ಅಧ್ಯಕ್ಷ ಕೇಳಿದ್ರ ಇಲ್ಲಿ ಆಯ್ತಮ್ಮ ನಾವ ಅಲ್ಲಿ ಪಿನ್ ಹೊಡ್ಯೋದು. ಕಡೆಗೆ ರಾಜ್ಯ ಮಟ್ಟದ ನಾಯಕರು ಇವ್ರಿಗೆ ಫೋನ್ ಮಾಡ್ಯಾರ, ರಂಗನಗೌಡರಿಗೆ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಕೊಡ್ರಿ ಅಂತ ಸ್ಟೇಟ್ BJP ಅವರು. ಯಾವಾಗ ಆತ ಗರ್ವಾಯ್ತಂದ್ರ ಉಪಚುನಾವಣೆ ಬಂತಲ್ಲ, ಉಪಚುನಾವಣೆ ಬಂತು. ಉಪಚುನಾವಣೆ ಬಂದಾಗ ಕರೆಸಿದ್ರು. ಇಲ್ಲ ಆಯ್ತಮ್ಮ ಹೇಳ್ತೀನಿ ಅಂತ ಹೇಳ್ತೀನಿ ಅನ್ನೋದು ಅಲ್ಲಿ ಎಲೆಕ್ಷನ್ ಮುಗಿದ ಮೇಲೆ ಮಾಡ ಅಂತ ಹೇಳಿದ್ರು. ನನಗೆ ನೀನು ಕೊಡೋ ಯುವ ಮೋರ್ಚಾ ಅಧ್ಯಕ್ಷನ ಬೇಕಾಗಿಲ್ಲ ಅಣ್ಣ, ನೀನೆಲ್ಲೇ ಇರು, ಚೆನ್ನಾಗಿರು, ಒಳ್ಳೇದಾಗಲಿ ನಿನಗೂ ಕೂಡ. ನಾವೇನ್ ಹೇಳ್ತೀವಿ, ಕಾರ್ಯಕರ್ತರಿಗೆ ನಂಬಿದವರಿಗೆ ಎರಡು ತಲೆ ಮೇಲೆ ಕೈ ಇಟ್ಟು ಕಳಸಂತ ಕೆಲಸ ಮಾಡಕ್ ಹೋಗ್ಬಾರ್ದು. ಇವಾಗ ಏನಾಗಿದೆ ಅಂದ್ರ, ಸಮುದ್ರದಾಗ ಒಂದು ಹಡಗು ಹೊಂಟದ, ಮೀನ ಹಿಡಿಯಕತ್ತಾರ, ಮೀನ ಗಾಣ ಹಾಕಿ. ಅಲ್ಲಿ ಸಮುದ್ರದ ಅಡುಗೆಗೆ ತೂತು ಬಿದ್ದದ, ಇದ್ದ ಮೀನ ಕೂಡ ಒಳಗೆ ಜಾರಕೈತೆ, ಗೊತ್ತಾಗಲ್ಲ, ಹೊರಗಿನ ಮೀನ ಗಾಣ ಹಾಕೋದ್ರೆ ಸಿಗಲ್ಲ ಆಗ್ಯಾವ. ಅಂತ ಪರಿಸ್ಥಿತಿ ಇವ್ರದಾಗ್ಯದ. ಆ ಮೊನ್ನೆ ಎಲ್ಲಿ ಹೇಳತ್ರ, ಏ ರಂಗನಗೌಡ ಹೋಗ್ತಾನ್ರಿ, ಮರ್ಲಿಂಗಪ್ಪ ಹೋಗ್ತಾನ, ದೇಸಾಯಿ ಹೋಗ್ತಾನ, ಇಲ್ಲ ಬಹಳ ಜನ ಮುಖಂಡ್ರು. ಏ ಅವೆಲ್ಲ ಹಾಳಾಗಿ ಹೋಗ್ಯಾವ, ಅವ್ರಲಿಂದ ವಜ್ಜೆ ಆಗ್ಯಾವ ಇಲ್ಲಿ ಅಂದ್ರ. ಅಂದ್ರೆ ನಿಮ್ ಬಲ್ಲಿ ಇದ್ದಾಗ ಆಗ್ರ ಇರ್ತೀವಿ, ಇಲ್ಲಿ ಹೊರಗೆ ಬರ್ರ ವಜ್ಜೆ ಆಗ್ತೀವ ನಾವು. ಹ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ. ಯಾವುದೇ ವ್ಯಕ್ತಿಗೂ ಕೂಡ ತನ್ನದೇ ಆದಂತ ಮರ್ಯಾದೆ, ತನ್ನದೇ ಆದಂತ ವ್ಯಕ್ತಿತ್ವ, ತನ್ನದೇ ಆದಂತ ಶಕ್ತಿ ಇರ್ತದ. ಅದನ್ನ ಯಾವ ಸಮಯದಾಗ ತೋರಿಸ್ಬೇಕು, ಎಲ್ಲಿ ತೋರಿಸ್ಬೇಕು, ನಾವು ತೋರಿಸ್ತೀವಿ ಅದನ್ನ. ಅದನ್ನ ದುಡ್ಡಿಗೆ ಆಸೆಗೆ ಹೋದ್ರು. ಸನ್ಮಾನ್ಯ ಮಾಜಿ ಶಾಸಕರೇ, ವೆಂಕಟಪ್ಪ ನಾಯಕರ ಕುಟುಂಬ ಯಾವತ್ತು ಕೂಡ ಯಾರನ್ನು ಕೂಡ ದುಡ್ಡು ಕೊಟ್ಟು ಗೇಸನ್ ಖರೀದಿ ಮಾಡಿರ್ತಕ್ಕಂಥ ಕುಟುಂಬ ಇದಲ್ಲ. ಅದನ್ನ ರೂಢಿ ಹಾಕಿದ್ದು ನೀವು.
ನಿಮಗೆ ಯಾಕೆ ಕೆಲವೊಬ್ಬ ಲೀಡರ್ಗಳು ಬ್ಲ್ಯಾಕ್ ಮೇಲ್ ಮಾಡ್ತಾರ ಅಂದ್ರೆ ಅದು ನೀವು ಮಾಡಿದ ಪಾಪ ನಿಮಗೆ ಅನುಭವಿಸಕೈತ್ರಿ ಅಷ್ಟೇ. ಅದಕ್ಕ ಇವತ್ತು ಪಿಕ್ಚರ್ ಮತ್ತೆ ಸ್ಟಾರ್ಟ್ ಆಗ್ತಾವ ಸಂಜೆ ಕಡೆಗೆ, ಅವ ಹಂಗ ಮಾಡಿದ ಇವ ಹಿಂಗ ಮಾಡಿದ ಅಂತಂದು. ಆ ಸಿದ್ದರಾಮಯ್ಯನವ್ರು ಬರ್ತಾರ, ನೀನು ಯಾರಿಗಾದ್ರೂ ಅನ್ಸುತ್ತೆ ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಗ. ಆಯ್ತಪ್ಪ ಅಣ್ಣ, ಸಿದ್ದರಾಮಯ್ಯನ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕೂಡ ನಾವು ಒಪ್ಪುತ್ತೀವಿ. ಏನು ಬೇಡ, ಭಾಷಣದಾಗ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರೇ ನೀವೇನ್ ಮಾಡಿದ್ರಿ ಅಂತ ಇಷ್ಟೇ ಕೇಳ, ಅದಕ್ಕೆ ಉತ್ತರ ಜೂನ್ ನಾಲ್ಕನೇ ತಾರೀಕು ಸಿಡಿತಾವ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay digital T V, fridge, washing machine, cooler, A C ಸಿಗುತ್ತವೆ. Rural police station road, Yadgir.